ನಾವು ಸುಂದರವಾಗಿ ಕಾಣಿಸ್ಬೇಕು ಅನ್ನೋ ಆಸೆ ಪ್ರತಿಯೊಬ್ಬರಲ್ಲೂ ಇರತ್ತೆ ಮನೆಯಲ್ಲೇ ಕುಳಿತು ನಿಮ್ಮ ಅಂದವನ್ನ ಹೆಚ್ಚಿಸಿಕೊಳ್ಳೋದು ಹೇಗೆ ಅಂತ ತೋರಿಸೋ ಬ್ಯೂಟಿ ಟಿಪ್ಸ್ ಕಾರ್ಯಕ್ರಮಕ್ಕೆ ಸ್ವಾಗತ ಎಲ್ಲಾ ವಯೋಮಾನದವರು ಇಷ್ಟಪಟ್ಟು ತಿನ್ನೋ ಹಣ್ಣು ಅಂದ್ರೆ ಅದು ಸೇಬು ಈ ಸೇಬು ಹಣ್ಣು ತಿನ್ನೋಕ್ ಮಾತ್ರವಲ್ಲ ಬೆನ್ನಿನ ಚಂದವನ್ನ ಕೂಡ ಹೆಚ್ಚಿಸುತ್ತಂತೆ ಅಪಲ್ ಬಳಸಿ ಬೆನ್ನಿನ ಚಂದ ಹೆಚ್ಚಿಸ್ಕೊಳ್ಬಹುದು ಹೇಗೆ ಅಂತೀರಾ ನೋಡೋಣ ಬನ್ನಿ ಬೆನ್ನ ಮಾಯ್ಚರೈಸ್ ಮಾಡಲು ಆಪಲ್ ಪ್ಯಾಕ್ ಬೇಕಾಗುವ ಸಾಮಗ್ರಿಗಳು ಹಾಲಿನಲ್ಲಿ ನೆನೆಸಿದ ಆಪಲ್ ತುರಿ ಕಾಲು ಕಪ್ ಸಕ್ಕರೆ ಒಂದು ಟೇಬಲ್ ಚಮಚ ಹಾಲು ಮೂರು ಟೇಬಲ್ ಚಮಚ ರಾಗಿ ಹಿಟ್ಟು ಒಂದು ಟೇಬಲ್ ಚಮಚ ಕಾರ್ನ್ಫ್ಲೋರ್ ಒಂದು ಟೇಬಲ್ ಚಮಚ ಮಾಡುವ ವಿಧಾನ ಮೊದಲಿಗೆ ಕಾಲು ಕಪ್ನಷ್ಟು ಹಾಲಿನಲ್ಲಿ ನೆನೆಸಿರುವ ಆಪಲ್ ತುರಿಯ ಮಿಶ್ರಣಕ್ಕೆ ಒಂದು ಟೇಬಲ್ ಚಮಚ ಸಕ್ಕರೆಯನ್ನ ಹಾಕಿಕೊಂಡು ಚೆನ್ನಾಗಿ ಕಲಸಿ ಸ್ಕ್ರಬ್ ರೆಡಿ ಮಾಡಿಕೊಳ್ಳಿ ರೆಡಿಯಾದ ಸ್ಕ್ರಬ್ ಮಿಶ್ರಣವನ್ನು ಸ್ವಲ್ಪ ಹೊತ್ತು ನೆನೆಯುವುದಕ್ಕೆ ಬಿಡಿ ಅದಾದ ಮೇಲೆ ಇನ್ನೊಂದು ಬೌಲ್ಗೆ ಮೂರು ಟೇಬಲ್ ಚಮಚ ಹಾಲು ಒಂದು ಟೇಬಲ್ ಚಮಚ ರಾಗಿ ಹಿಟ್ಟು ಹಾಗೂ ಒಂದು ಟೇಬಲ್ ಚಮಚ ಕಾರ್ನ್ಫ್ಲೋರ್ ಪೌಡರ್ ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಳ್ಳಿ ಸ್ಕ್ರಬ್ ಹಾಗೂ ಪ್ಯಾಕ್ ರೆಡಿಯಾದ ಮೇಲೆ ಮೊದಲು ನೀವು ನಿಮ್ಮ ಬೆನ್ನನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಆಪಲ್ ಹಾಗೂ ಸಕ್ಕರೆಯ ಸ್ಕ್ರಬ್ ಮಿಶ್ರಣವನ್ನು ನಿಧಾನವಾಗಿ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಬೆನ್ನನ್ನ ಸ್ಕ್ರಬ್ ಮಾಡಿಕೊಳ್ಳಿ ಇದು ಆಪಲ್ ಒಂದು ನ್ಯಾಚುರಲ್ ಸ್ಕಿನ್ ವೈಟ್ನರ್ ಆಪಲ್ನಲ್ಲಿ ವಿಟಮಿನ್ ಎ ಬಿ ಸಿ ಹಾಗೂ ಆಂಟಿ ಆಕ್ಸಿಡೆಂಟ್ಸ್ ಇದ್ದು ಇದು ನಿಮ್ಮ ಚರ್ಮವನ್ನ ಏಜಿಂಗ್ ಲಕ್ಷಣಗಳಿಂದ ಕಾಪಾಡುತ್ತೆ ಸಂಶೋಧನೆಗಳ ಪ್ರಕಾರ ಆಪಲ್ ಚರ್ಮದ ಕ್ಯಾನ್ಸರ್ಗೆ ಒಂದು ನ್ಯಾಚುರಲ್ ಮೆಡಿಸಿನ್ ಕೂಡ ಹೌದು ಇನ್ನು ಸಕ್ಕರೆ ನಿಮ್ಮ ಡೆಡ್ ಸ್ಕಿನ್ ನಿವಾರಣೆಗೆ ಸರಿಯಾದ ಪರಿಹಾರ ಸಕ್ಕರೆ ನಿಮ್ಮ ತ್ವಚೆಯನ್ನ ಸುಕ್ಕಿಲ್ಲದಂತೆ ಕಾಪಾಡುತ್ತೆ ಹಾಗೂ ನಿಮಗೆ ಎಂಗ್ಲು ಕೊಡುತ್ತೆ ಸ್ಕ್ರಬ್ನ ನಂತರ ನೀವು ಸ್ವಲ್ಪ ಹೊತ್ತು ಬೆನ್ನಿಗೆ ನೀರಿನ ಸ್ಟೀಮ್ ಕೊಡಿ ಸ್ಟೀಮ್ ನಿಂದ ಚರ್ಮ ಇನ್ನಷ್ಟು ತೆರೆದುಕೊಳ್ಳುತ್ತೆ ಹಾಗಾಗಿ ಆ ನಂತರ ನೀವು ಹಾಕುವ ಪ್ಯಾಕ್ ನ ರಿಸಲ್ಟ್ ಇನ್ನಷ್ಟು ಜಾಸ್ತಿಯಾಗಿ ಚರ್ಮ ಮತ್ತಷ್ಟು ಆಕರ್ಷಕವೆನಿಸುತ್ತೆ ನ ನಂತರ ನೀವು ಬೆನ್ನನ್ನ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡಿಕೊಳ್ಳಿ ನ ನಂತರದ ಸ್ಕ್ರಬ್ ನಿಂದ ನಿಮ್ಮ ಬೆನ್ನಿನ ಮೇಲಿನ ಡೆಡ್ ಸ್ಕಿನ್ ನಿವಾರಣೆ ಸುಲಭವಾಗಿ ನಿಮ್ಮ ಬೆನ್ನಿನಲ್ಲಿ ಹೊಸ ಚರ್ಮದ ಬೆಳವಣಿಗೆಯಾಗಲು ಸಾಧ್ಯವಾಗುತ್ತೆ ಒಂದೈದು ನಿಮಿಷ ಸ್ಕ್ರಬ್ ಮಾಡಿದ ನಂತರ ನೀವು ಬೆಚ್ಚಗಿನ ನೀರಿನಿಂದ ಬೆನ್ನನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ರಾಗಿ ಹಿಟ್ಟು ಹಾಗೂ ಕಾರ್ನ್ ಕಾರ್ನ್ಫ್ಲೋರ್ನ ಪ್ಯಾಕ್ ಮಿಶ್ರಣವನ್ನು ಬ್ರಷ್ನಿಂದ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣ್ಗೋದಕ್ಕೆ ಬಿಡಿ ಕಾರ್ನ್ಫ್ಲೋರ್ನಲ್ಲಿ ವಿಟಮಿನ್ ಎ ಅಂಶವಿದ್ದು ಇದು ನಿಮ್ಮ ತ್ವಚೆಯನ್ನ ಸುಕ್ಕುಗಳಿಂದ ಬಿರುಕುಗಳಿಂದ ಕಾಪಾಡುತ್ತೆ ಒಡೆದ ಬಿರುಕಾದ ಚರ್ಮದ ಸಮಸ್ಯೆಗಳಿಗೆ ಮಾತ್ರವಲ್ಲ ಡಾರ್ಕ್ ಸ್ಕಿನ್ ಇರೋರ್ಗೂ ಕಾರ್ನ್ಫ್ಲೋರ್ ಒಂದು ಪರಿಣಾಮಕಾರಿ ರೆಮಿಡಿ ಈ ಕಾರಣದಿಂದಲೇ ಕಾರ್ನ್ಫ್ಲೋರ್ ಹಲವಾರು ಬಾಡಿ ಸ್ಕ್ರಬ್ಗಳಲ್ಲಿ ಫೇಸ್ ಪ್ಯಾಕ್ಗಳಲ್ಲಿ ಬಳಕೆಯಲ್ಲಿದ್ದು ಬಹು ಬೇಡಿಕೆ ಪಡೆದಿದೆ ಕಾರ್ನ್ಫ್ಲೋರ್ನಲ್ಲಿ ಲೈಕೋಪೇನ್ ಹಾಗೂ ಆಂಟಿ ಆಕ್ಸಿಡೆಂಟ್ಗಳಿದ್ದು ಇದು ನಿಮ್ಮ ತ್ವಚೆಯನ್ನ ಸೂರ್ಯನ ನೇರಳಾತೀತ ಕಿರಣಗಳಿಂದ ರಕ್ಷಿಸುತ್ತೆ ಇನ್ನು ರಾಗಿ ನಿಮಗೆ ಬೆಳ್ಳಗಿನ ಕಾಂಪ್ಲೆಕ್ಷನ್ ಕೊಡುತ್ತೆ ಹಾಲು ನಿಮ್ಮ ತ್ವಚೆಯನ್ನ ಮಾಸ್ಚರೈಸ್ ಮಾಡಿ ಡ್ಯಾಮೇಜ್ ನಿಂದ ಕಾಪಾಡುತ್ತೆ ಪ್ಯಾಕ್ ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗಬಹುದು ಪ್ಯಾಕ್ ಒಣಗಿದ ನಂತರ ನೀವು ಬೆನ್ನನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡ್ಕೊಳ್ಳಿ ನಿಮ್ಮ ಬೆನ್ನು ಬಿಳುಪಾಗಿ ಇನ್ನಷ್ಟು ಆಕರ್ಷಕವಾಗಿರೋದು ನಿಮಗೆ ಗಮನಕ್ಕೆ ಬರುತ್ತೆ ಬೆನ್ನನ್ನ ನೀರಿನಿಂದ ಕ್ಲೀನ್ ಮಾಡಿಕೊಂಡ ನಂತರ ನೀವು ಟಿಶ್ಯೂ ಪೇಪರ್ನಿಂದ ಒರೆಸಿ ಟ್ರೈ ಮಾಡ್ಕೊಳ್ಳಿ ಮೊದಲಿಗೆ ಕಾಲು ಕಪ್ನಷ್ಟು ಹಾಲಿನಲ್ಲಿ ನೆನೆಸಿರುವ ಆಪಲ್ ತುರಿಯಾ ಮಿಶ್ರಣಕ್ಕೆ ಒಂದು ಟೇಬಲ್ ಚಮಚ ಸಕ್ಕರೆಯನ್ನ ಹಾಕಿಕೊಂಡು ಚೆನ್ನಾಗಿ ಕಲಸಿ ಸ್ಕ್ರಬ್ ರೆಡಿ ಮಾಡಿಕೊಳ್ಳಿ ರೆಡಿಯಾದ ಸ್ಕ್ರಬ್ ಮಿಶ್ರಣವನ್ನು ಸ್ವಲ್ಪ ಹೊತ್ತು ನೆನೆಯೋದಕ್ಕೆ ಬಿಡಿ ಮೇಲೆ ಇನ್ನೊಂದು ಬೌಲ್ಗೆ ಮೂರು ಟೇಬಲ್ ಚಮಚ ಹಾಲು ಒಂದು ಟೇಬಲ್ ಚಮಚ ರಾಗಿ ಹಿಟ್ಟು ಹಾಗೂ ಒಂದು ಟೇಬಲ್ ಚಮಚ ಕಾರ್ನ್ಫ್ಲೋರ್ ಪೌಡರ್ ಹಾಕಿಕೊಂಡು ಚೆನ್ನಾಗಿ ಕಲಸಿ ಪ್ಯಾಕ್ ರೆಡಿ ಮಾಡಿಕೊಳ್ಳಿ ಸ್ಕ್ರಬ್ ಹಾಗೂ ಪ್ಯಾಕ್ ರೆಡಿಯಾದ ಮೇಲೆ ಮೊದಲು ನೀವು ನಿಮ್ಮ ಬೆನ್ನನ್ನ ಸ್ವಚ್ಛವಾದ ನೀರಿನಿಂದ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ ಅದಾದ ಮೇಲೆ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ಆಪಲ್ ಹಾಗೂ ಸಕ್ಕರೆಯ ಸ್ಕ್ರಬ್ ಮಿಶ್ರಣವನ್ನು ನಿಧಾನವಾಗಿ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಬೆನ್ನನ್ನ ಸ್ಕ್ರಬ್ ಮಾಡಿಕೊಳ್ಳಿ ಸ್ಕ್ರಬ್ನ ನಂತರ ನೀವು ಸ್ವಲ್ಪ ಹೊತ್ತು ಬೆನ್ನಿಗೆ ಬಿಸಿ ನೀರಿನ ಸ್ಟೀಮ್ ಕೊಡಿ ಸ್ಟೀಮ್ನಿಂದ ಚರ್ಮ ಇನ್ನಷ್ಟು ತೆರೆದುಕೊಳ್ಳುತ್ತೆ ಹಾಗಾಗಿ ಆ ನಂತರ ನೀವು ಹಾಕುವ ಪ್ಯಾಕ್ನ ರಿಸಲ್ಟ್ ಇನ್ನಷ್ಟು ಜಾಸ್ತಿಯಾಗಿ ಚರ್ಮ ಮತ್ತಷ್ಟು ಆಕರ್ಷಕವೆನಿಸುತ್ತೆ ಸ್ಟೀಮ್ ನಂತರ ನೀವು ಬೆನ್ನನ್ನ ಮತ್ತೆ ಸ್ವಲ್ಪ ಹೊತ್ತು ಸ್ಕ್ರಬ್ ಮಾಡ್ಕೊಳ್ಳಿ ಸ್ಟೀಮ್ನ ನಂತರದ ಸ್ಕ್ರಬ್ನಿಂದ ನಿಮ್ಮ ಬೆನ್ನಿನ ಮೇಲಿನ ಸ್ಕಿನ್ ನಿವಾರಣೆ ಸುಲಭವಾಗಿ ನಿಮ್ಮ ಬೆನ್ನಿನಲ್ಲಿ ಹೊಸ ಚರ್ಮದ ಬೆಳವಣಿಗೆ ಆಗೋದಕ್ಕೆ ಸಾಧ್ಯವಾಗುತ್ತೆ ಒಂದ್ ಐದು ನಿಮಿಷ ಸ್ಕ್ರಬ್ ಮಾಡಿದ ನಂತರ ನೀವು ಬೆಚ್ಚಗಿನ ನೀರಿನಿಂದ ಬೆನ್ನನ್ನ ಚೆನ್ನಾಗಿ ಕ್ಲೀನ್ ಮಾಡಿಕೊಂಡು ಟಿಶ್ಯೂ ಪೇಪರ್ನಿಂದ ಡ್ರೈ ಮಾಡಿಕೊಳ್ಳಿ ಆ ನಂತರ ನೀವು ಈಗಾಗಲೇ ರೆಡಿ ಮಾಡಿಟ್ಟುಕೊಂಡಿರುವ ರಾಗಿ ಹಿಟ್ಟು ಹಾಗೂ ನ ಪ್ಯಾಕ್ ಮಿಶ್ರಣವನ್ನು ಬ್ರಷ್ನಿಂದ ನಿಮ್ಮ ಬೆನ್ನಿಗೆ ಹಚ್ಚಿಕೊಂಡು ಸ್ವಲ್ಪ ಹೊತ್ತು ಪ್ಯಾಕ್ ಅನ್ನ ಒಣಗೋದಕ್ಕೆ ಬಿಡಿ ನಲ್ಲಿ ವಿಟಮಿನ್ ಎ ಅಂಶವಿದ್ದು ಇದು ನಿಮ್ಮ ತ್ವಚೆಯನ್ನ ಸುಕ್ಕುಗಳಿಂದ ಬಿರುಕುಗಳಿಂದ ಕಾಪಾಡುತ್ತೆ ಏನು ರಾಗಿ ನಿಮಗೆ ಬೆಳ್ಳಗಿನ ಕಾಂಪ್ಲೆಕ್ಷನ್ ಕೊಡುತ್ತೆ ಹಾಲು ನಿಮ್ಮ ತ್ವಚೆಯನ್ನ ಮಾಸ್ಚರೈಸ್ ಮಾಡಿ ಡ್ಯಾಮೇಜ್ನಿಂದ ಕಾಪಾಡುತ್ತೆ ಹೆಚ್ಚಿನ ಎಲ್ಲಾ ಚರ್ಮದ ಪ್ರಕಾರಗಳಿಗೆ ಈ ಪ್ಯಾಕ್ ಮ್ಯಾಚ್ ಆಗೋದ್ರಿಂದ ನೀವು ಯಾವುದೇ ಭಯವಿಲ್ಲದೆ ಇದನ್ನ ನಿಮ್ಮ ಸೌಂದರ್ಯ ವರ್ಧನೆಗೆ ಬಳಸಿಕೊಳ್ಬಹುದು ಪ್ಯಾಕ್ ಒಣಗೋದಕ್ಕೆ ಇಪ್ಪತ್ತು ನಿಮಿಷ ಬೇಕಾಗುತ್ತೆ ಪ್ಯಾಗ್ ಒಣಗಿದ ನಂತರ ನೀವು ಬೆನ್ನನ್ನ ಹದವಾದ ಬಿಸಿ ನೀರಿನಿಂದ ಕ್ಲೀನ್ ಮಾಡ್ಕೊಳ್ಳಿ ನಿಮ್ಮ ಬೆನ್ನು ಬಿಳುಪಾಗಿ ಇನ್ನಷ್ಟು ಆಕರ್ಷಕವಾಗಿರೋದು ನಿಮ್ಮ ಗಮನಕ್ಕೆ ಬರುತ್ತೆ ಬೆನ್ನನ್ನ ನೀರಿನಿಂದ ಕ್ಲೀನ್ ಮಾಡ್ಕೊಂಡ ನಂತರ ನೀವು ಟಿಶ್ಯೂ ಪೇಪರ್ನಿಂದ ಒರೆಸಿ ಟ್ರೈ ಮಾಡ್ಕೊಳ್ಳಿ ನೋಡಿದ್ರಿ ಅಲ್ವಾ ಆಪಲ್ ಬಳಸಿ ಬೆನ್ನಿನ ಸೌಂದರ್ಯ ಕಾಪಾಡ್ಕೊಳ್ಳೋದು ಹೇಗೆ ಅಂತ ಈ ಸಂಚಿಕೆ ನಿಮ್ಗೆಲ್ಲ ಇಷ್ಟವಾಗಿದೆ ಅಂತ ಅನ್ಕೊಳ್ತಾ ಮುಂದಿನ ಸಂಚಿಕೆಯಲ್ಲಿ ಇನ್ನಷ್ಟು ಬ್ಯೂಟಿ ಟಿಪ್ಸ್ ಟಿಪ್ಸ್ಗಳೊಂದಿಗೆ ನಿಮ್ಮ ಮುಂದೆ ಹಾಜರಾಗ್ತೀವಿ ಅಲ್ಲಿವರೆಗೂ ನೋಡ್ತಾ ಇರಿ ಸರಳ ಜೀವನ ಇದು ಮನುಕುಲದ ಒಳಿತಿಗಾಗಿ